ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸೋಮವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. Welcome back to Divya Krishna's YouTube channel. Sunday ಬಟ್ಟೆ ನಾನು ಬೆಳಗ್ಗೆನೇ ವಾಶ್ ಮಾಡಿ ಹಾಕಿದಿದ್ರೆ ಮಧ್ಯಾಹ್ನದಷ್ಟೊತ್ತಿಗೆ ಚೆನ್ನಾಗಿ ಒಣಗ್ತಿತ್ತು, ಎತ್ಕೋತಿದ್ದೆ. ಬಟ್ ಎದ್ದಿದ್ದು ಲೇಟು, ಬಟ್ಟೆ ನೆನೆಸೋದಕ್ಕೆ ಒಂದು 2 ಅವರ್ಸ್ 3 ಅವರ್ಸ್ ನೆನೆಸ್ದೆ. ಮತ್ತೆ ಕೊನೆಗೆ ಬಟ್ಟೆ ವಾಶ್ ಮಾಡಿ ಹಾಕೋಷ್ಟೊತ್ತಿಗೆ ಮೋಸ್ಟ್ ಪ್ರಾಬಬ್ಲಿ 4 ಗಂಟೆ ಆಯಿತು. ಹತ್ತತ್ರ ಮತ್ತೆ 6 ಗಂಟೆಗೆಲ್ಲ ಜರ್ರ ಅಂತ ಮಳೆ ಶುರುವಾಯಿತು. ಹಾಗಾಗಿ ಬಟ್ಟೆ ಎಲ್ಲ ಚೆನ್ನಾಗಿ ನೆಂದಿತ್ತು. ಸೊ ಇವತ್ತು ಬಿಸಿಲಿತ್ತು, ಮಳೆ ಏನಿದ್ದಿರಲಿಲ್ಲ. ಬೆಳಗ್ಗೆ ಚೆನ್ನಾಗಿ ಒಣಗಿತ್ತು. ಇವಾಗ ಮತ್ತೆ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ಮಳೆ ಬರೋ ಸಾಧ್ಯತೆಗಳಿದೆ ಅಂತ ಹೇಳ್ಬಿಟ್ಟು ಬಂದು ಬಟ್ಟೆ ಎತ್ಕೊಳ್ಳೋಣ ಅಂತೇಳಿ ಟೆರಸ್ ಮೇಲೆ ಬಂದೆ. ವೆದರ್ ಯಾಕೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಒಂದೆರಡು ಸೆಲ್ಫಿ ಫೋಟೋಸ್ ತಗೊಂಡು ಹಾಗೆ ಸರೌಂಡಿಂಗ್ ಇಲ್ಲಿಂದಾನೇ ವ್ಲಾಗ್ನ ಶುರು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬರೋಷ್ಟೊತ್ತಿಗೆ ಪುಟ್ಟ ತಾಚಿ ಮಾಡಿದ್ದ. ಅವ್ನು ತಾಚಿ ಮಾಡಿದ್ದಾನೆ ಅನ್ಕೊಂಡೆ, ಅಷ್ಟೊತ್ತಿಗೆ ಆಲ್ರೆಡಿ ಎದ್ಬಿಟ್ಟ. ಎದ್ದು ಅವನಿಗೆ ಹಣ್ಣಂತ ತಂದು ಕೊಟ್ಟಿದ್ನಪ್ಪ. ಅದನ್ನ ಉಂಡೆ ಹೆಂಗೆ ಕೊಟ್ಟಿದ್ದೆ, ಬಿಡಿಸ್ಕೊ ನೀನು ಬಿಡಿಸ್ಕೊಟ್ಟಿದ್ದಕ್ಕೂ ಓ ನೀನು ಅಲ್ಲೋಡಿ ಬಿಡಿಸ್ಕೊಟ್ಟಿರೋದಕ್ಕೂ ಅಳ್ತಾ ಇದ್ದಾನೆ. ಅಳು ನೀನು ಅಂದ್ಕೊಂಡು ಒಂದು ಕೊಟ್ಟೆ, ಅಳ್ತಾ ಇದ್ದ. ಕೊನೆಗೆ ಯಾಕೋ ಸ್ವಲ್ಪ ನನಗೆ ಆರಾಮಿಲ್ಲ, ನೆಗಡಿ, ಕೆಮ್ಮು, ತಲೆನೋವು, ಸ್ವಲ್ಪ ಸುಸ್ತೆಲ್ಲ ಇದೆ. ಅದಕ್ಕೆ ಬಿಸಿ ಬಿಸಿ ಹಾಗೆ ಒಂದು ಅರ್ಧ ಸ್ಪೂನು ಮೆಣಸಿನ ಪುಡಿ, ಸ್ವಲ್ಪ ಶುಂಠಿ ಹಾಕೊಂಡು ಚೆನ್ನಾಗಿ ಟೀ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡು ಕುಡಿದ್ರೆ ಸ್ವಲ್ಪ ಒಳ್ಳೇದು, ಗಂಟ್ಲು ಕಿರಿಕಿರಿಗೆಲ್ಲ ಅಂತೇಳಿ. ಪಕ್ಕದಲ್ಲೇ ಪುಟ್ಟಂಗು ಕೂಡ ಹಾಲು ಕೂಡ ಇಟ್ಕೊಂಡಿದ್ದೆ. ನೀವು ನೋಡ್ತಾ ಇರ್ಬೋದು ಟೀ ಅದು ಸ್ವಲ್ಪ ಇನ್ನೂ ಕಡಿಮೆ ಆಗ್ಬಿಡುತ್ತೆ, ಒಂದು ಅರ್ಧ ಲೋಟ ಆಗುತ್ತೆ ಅಷ್ಟೇನೆ. ಅದ್ರಲ್ಲಿ ನಿಮ್ಗೆ ಜಾಸ್ತಿ ಕಾಣಿಸ್ತಾ ಇರ್ಬೋದು. ಪುಟ್ಟನ್ಗೆ ಆಲ್ರೆಡಿ ಹಾಲು ಕೂಡ ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಟೀ ಚೆನ್ನಾಗಿ ಕುದಿಲಿ ಅಂತ ಹೇಳ್ಬಿಟ್ಟು ನಾನು ಅದನ್ನ ಕುದಿಯೋಕೆ ಇಟ್ಬಿಟ್ಟು ನಾನು ಪುಟ್ಟನ್ಗೆ ಬಂದು ಹಾಲಿಗೆ ಸಕ್ಕರೆ ಎಲ್ಲ ಬಳಸೋದಿಲ್ಲ, ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಹಾಲು ಸ್ವಲ್ಪ ಆರಕ್ಕೆ ಅಂತ ಇಟ್ಟಿದ್ದೆ, ಅದನ್ನು ಕೂಡ ಅದು ಸುಮಾರಾಗಿ ಆರಿತ್ತು. ಅದನ್ನು ಒಂದು ಕಡೆಗೆ ಸೋಸ್ಕೊಂಡು ಅದಕ್ಕೆ ಆರ್ಗ್ಯಾನಿಕ್ ಬೆಲ್ಲನ ಹಾಕಿ ಚೆನ್ನಾಗಿ ಒಂದು 2-3 ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಕರಗೇ ಬಿಡುತ್ತೆ. ಎಷ್ಟು ಬೇಗ ಕರಗ್ಬಿಡುತ್ತೆ ಗೊತ್ತಾ, ಅದು ಫುಲ್ಲು ಪುಡಿ ಪುಡಿ ಥರ ಇರೋದ್ರಿಂದ ನೋಡ್ತಾ ಇರ್ಬೋದು ನೀವು. ಅದನ್ನು ನಾನು ಒಂದು ಡಬ್ಬಕ್ಕೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಕವರಲ್ಲಿ ಇಟ್ಕೊಳ್ಳೋದು ಬೇಡ ಅಂತೇಳಿ. 1 ಸ್ಪೂನ್ ಅಥವಾ ಒಂದು 3/4 ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು, ಚೆನ್ನಾಗಿ ಕರಗ್ಬಿಡುತ್ತೆ. ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗೋಗ್ಬಿಟ್ಟೈತೆ. ಅದನ್ನೊಂದು 5 ನಿಮಿಷ ಹಾಕೋಕೆ ಒಂದು 5 ನಿಮಿಷ ಮುಂಚಿತವಾಗಿ ಆಚೆಗೆ ತೆಗೆದಿಟ್ರೆ ಅದು ಸ್ವಲ್ಪ ಸಾಫ್ಟಾಗಿ ಆಗಿರುತ್ತೆ. ಸೊ ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಪುಟ್ಟ ಅಂತೂ ಅದನ್ನೇನು ಬೇಗ ಕುಡಿಯಲ್ಲ ಬಿಡಿ, ಎಷ್ಟು ಲೇಟ್ ಮಾಡ್ತಾನೆ ಗೊತ್ತಾ. ನಾನು ಕಾಂಪಿಟೇಷನ್ ಮೇಲೆ ಕುಡಿಸ್ಬೇಕು, ನಾನು ಬೇಗ ಕುಡ್ದೆ ನೀನು ಕುಡಿ ಕುಡಿ ಅಂತೇಳಿ. ಸೊ ಅವನಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೆ. ಅವನಿಗಂತೂ ನೆಗಡಿ ಆಗಿದ್ದು ಒಂದು ವಾರದ ಮೇಲೆ ಆಯಿತು, ನೆಗಡಿ ನಿಲ್ತಾನೆ ಇಲ್ಲ. ಯಾಕಂದರೆ ವೆದರ್ ಕೂಡ ಅದೇ ಥರ ಇದೆ. ಅವ್ನು ಹೋಗಿ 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 ಆ ನಲ್ಲಿಗಳ ಆನ್ ಮಾಡೋದು, ನೀರು ಮುಟ್ಟೋದು, ಅದೇ ಥರ ಮಾಡ್ತಿರ್ತಾನೆ. ಸೊ ಒಂದು ಕಡೆ ಟೀ ಅಂತೂ ತುಂಬ ಚೆನ್ನಾಗಿ ಕುದೀತಾ ಇತ್ತು. ಸಾಮಾನ್ಯವಾಗಿ ಫ್ರೆಂಡ್ಸ್ ಟೀಯೇನ ಚೆನ್ನಾಗಿ ಕುದಿಸ್ಬಿಟ್ಟೆ ಕುಡಿಬೇಕು. ಅದರಲ್ಲೂ ಈ ಥರ ಶುಂಠಿ ಮೆಣಸಿನ ಪುಡಿ ಹಾಕಿದಾಗಂತೂ ಇನ್ನೂ ಚೆನ್ನಾಗಿ ಕುದಿಸ್ಬೇಕು. ಯಾಕಂದರೆ ಅದರ ಫ್ಲೇವರ್ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಅಂತಲೇ ನಾನು ಅದು ಚೆನ್ನಾಗಿ ಕುದಿಸ್ಕೊತಾ ಇದ್ದೆ. ಇಲ್ಲಿ ನಮ್ಮ ಪುಟ್ಟೊಂದು ಹಾಲು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಅದು ಆರ್ಗ್ಯಾನಿಕ್ ಬೆಲ್ಲ ಕಲರೇ ಬೇರೆ ಥರ ಇರೋದ್ರಿಂದ ಅದು ಕಲರ್ ನೋಡಿ ಯಾವ ಥರ ಆಗೋಗ್ಬಿಡ್ತು ಅಂತ ಹೇಳ್ಬಿಟ್ಟು. ಹಾರ್ಲಿಕ್ಸ್ ಕೂಡ ತೊಗೊಬರ್ಬೇಕು, ಮನೆಗೆ ಒಂದೇ ಸರಿ ರೇಷನ್ ತರಬೇಕಲ್ವಾ, ರೇಷನ್ ತೊಗೊಬಂದಾಗ ತರೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡೆ ಟೀ ಕೂಡ ರೆಡಿ ಆಯಿತು, ಟೀನೂ ಕೂಡ ಸೋಸ್ಕೊತಾ ಇದ್ದೆ.
ನನಗೆ ಸ್ವಲ್ಪ ಹುಷಾರಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಂದು 2-3 ದಿನದಿಂದ ಲೈಟಾಗಿತ್ತು, ಇವತ್ತು ಫೈನಲಿ ರಿಯಾಕ್ಟ್ ಆಯಿತು. ನೆಗಡಿಯಾಗಿ ಮತ್ತು ಕೆಮ್ಮು ಲೈಟಾಗೆ ಸ್ವಲ್ಪ ಸುಸ್ತು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಸ್ಪಿಟ್ಲಿಗೆ ಏನು ಹೋಗೋದು ಬೇಡ, ಹೋದರೆ ಸುಮ್ಮನೆ ಇಂಜೆಕ್ಷನ್ ಹಾಕ್ಬಿಡ್ತಾರೆ ಅಂತೇಳಿ ಒಂದು ಟ್ಯಾಬ್ಲೆಟ್ ತೊಗೊಬರೋಣ. ನಾನು ವಿಕ್ಸ್ ಹಚ್ಕೊಂಡೆ, ವಿಕ್ಸಲ್ಲೇ ಕಂಟ್ರೋಲ್ ಆಗುತ್ತೆ ಅಂತೇಳಿ, ಬಟ್ ವಿಕ್ಸು ಅಷ್ಟೇ ಆ ಕ್ಷಣಕ್ಕೆ ಅಷ್ಟೇ ವರ್ಕೌಟ್ ಆಯಿತು, ಇಲ್ಲಾಂದರೆ ಆಗಲ್ಲ ಅಂತೇಳಿ ಟ್ಯಾಬ್ಲೆಟ್ಸ್ ಕೂಡ ತೊಗೊಬಂದಿದ್ದೀನಿ ಇವತ್ತು. ಅಂತಂದರೆ ಅದು ಗಂಟ್ಲು ಕಿರಿಕಿರಿಯಾಗಿ ಕೋಲ್ಡ್ ಆಗೋದು ಹೇಗೆಂದರೆ ಗಂಟ್ಲು ಕಿರಿಕಿರಿ, ಮೂಗೆಲ್ಲ ಒಂಥರ, ಮತ್ತು ಕಿವಿಯೆಲ್ಲ ಒಂಥರ ಗುರ ಗುರ ಆಗೋ ಥರ, ಯಪ್ಪ ಹೆಂಗಾಗುತ್ತೆ ಅಂದರೆ. ಹಾಲು ಮತ್ತು ಟೀ ರೆಡಿ ಆಗಿತ್ತು. ಹಾಗೆ ಇವತ್ತು ಬರ್ತಾ ಬ್ರೆಡ್ ಕೂಡ ತೊಗೊಬಂದಿದ್ದೆ. ನನಗೆ ಸುಸ್ತಿದ್ದಿದ್ರಿಂದ ತಿನ್ನೋದಕ್ಕಾಗತ್ತೆ ಅಂತೇಳಿನೇ ಬ್ರೆಡ್ ತೊಗೊಬಂದಿದ್ದೆ, ಫ್ರೆಶ್ ಆಗೋ ಇತ್ತು. ಸೊ ಅದನ್ನ ಇಟ್ಕೊಂಡು ಟೀ ಕಾಫಿ ಕೂಡ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹಾಗೆ ಇವತ್ತು ರಾತ್ರಿಯ ಊಟಕ್ಕೆ ಬಂದು ತರಕಾರಿ ಸಾಂಬಾರು ಬೆಳಗ್ಗೆ ಇಡ್ಲಿ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿದ್ದೆ. ಇನ್ನೇನು ಅದೇ ಸಾಂಬಾರು ಇದ್ರೆ ಮುದ್ದೆ ಮಾಡ್ಕೋಬೋದು ಅಂತೇಳಿ ಸಾಂಬಾರು ಕೂಡ ಒಂದು ಕಡೆ ಬಿಸಿ ಆಗಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಬಿಸಿ ಬಿಸಿಯಾಗಿ ಒಂದು ಮುದ್ದೆ ಮಾಡ್ಕೋತಾ ಇದ್ದೆ. ಪುಟ್ಟನಿಗೆ ಹಾಗೆ ಒಂದು 3 ಇಡ್ಲಿ ಇತ್ತು, ಅವನಿಗೂ ಬಿಸಿ ಸಾಂಬಾರು ಇಡ್ಲಿ ಕೊಟ್ಟರೆ ತಿನ್ಕೋತಾನೆ. ಹಾಗೆ ಮುದ್ದೆ ತಿನ್ಸಕ್ಕೆ ಹೋಗ್ತೀನಿ, ಕೆಲವೊಂದ್ಸಲ ಎಲ್ಲೋ ಒಂದೊಂದ್ಸಲ ಒಂದೊಂದು ತುತ್ತು ಎರಡೆರಡು ತುತ್ತು ತಿಂತಾನೆ, ಒಂದೊಂದ್ಸಲ ಅಂತೂ ತಿನ್ನೋದೇ ಇಲ್ಲ. ಸೊ ಅದನ್ನೇ ಅವ್ನಿಗೆ ಹಾಕೊಡ್ತೀನಿ, ನಾನು ಮುದ್ದೆ ಮಾಡ್ಕೋತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಇವಾಗೆಲ್ಲ ಆಷಾಢ ಮಾಸ ಇರೋದ್ರಿಂದ ಆಷಾಢದಲ್ಲಿ ನಮ್ಗೆ ಏನು ವಿಶೇಷ ಅಂತಂದ್ರೆ, ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ನಮ್ಮಮ್ಮರು ನಾವು ಮದುವೆ ಆದಾಗಿಂದನೂ ಅಷ್ಟೇ ನಮ್ಮ ಯಜಮಾನ್ರಿಗೆ ಬಟ್ಟೆ ತಗೊಳಕ್ಕೆಲ್ಲ ಅವ್ರೇನು ಸಾಮಾನು ಮದುವೆ ಆಗಿದ್ದ ಮೊದಲನೇ ವರ್ಷದಲ್ಲಿ ಸಾಮಾನ್ಯವಾಗಿ ಸಾಮಾನೆಲ್ಲ ತಗೊಬರ್ತಾರೆ. ಮನೆಗೆ ಏನೆಲ್ಲ ಸಾಮಾನುಗಳು, ಎಲ್ಲ ಥರದ ಕಾಳುಗಳು, ಸೋಪು, ಸರ್ಫು, ಶಾಂಪು ಇದನ್ನೆಲ್ಲ ತಗೊಬಂದು ಎಲ್ಲ ಕಾಳುಗಳು ಅವ್ರ ಕೈಲಾದಷ್ಟು ಅರ್ಧ ಕೆಜಿ ಆದ್ರೂ ಆಯಿತು, 1 kg ಆದ್ರೂ ಆಯಿತು, ಇನ್ನೂ ಜಾಸ್ತಿ ಕೊಡ್ತೀನಿ ಅಂತಂದರೆ ಒಂದೊಂದು ಜೊತೆ ಬಟ್ಟೆ ಅಥವಾ ವಾಚು, ಹಾಸಿಗೆ ದಿಂಬು ಮಂಚ ಏನು ಕೊಟ್ಟಿಲ್ಲ ಅಂದರೆ ಆ ಟೈಮಲ್ಲಿ ಕೊಡೋದು, ಅದಿಲ್ಲ ಅಂದರೆ ಬೀರು ಎಲ್ಲ ತಗೊಳೋದು, ಈ ಥರ ಮಾಡ್ತಾರೆ ನಮ್ಮ ಕಡೆ. ಆದರೆ ನಮ್ಮಮ್ಮರು ಮೊದಲನೇ ವರ್ಷ ಈ ಕಾಳು ಕಡ್ಡಿ ಮತ್ತು ಬಟ್ಟೆ ತಗೊಳ್ಳೋ ಕೈ ಕಾಸು ಕೊಟ್ಟಿದ್ರು, ಕಾಳು ಕಡ್ಡಿ ಅಂತೂ ಊರಿಗೆ ತಂದು ಕೊಟ್ಬಿಟ್ಟಿದ್ರು. ಅದಾದ್ಮೇಲೆ ಇನ್ನು ಮಿಕ್ಕಿದ್ದು ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ ಎಲ್ಲ ಏನು ಮಾಡಿದ್ರಂದ್ರೆ ಕಾಸು ಕೊಟ್ಬಿಡ್ತಿತ್ತು ನಮ್ಮಮ್ಮ, ಏನಾದರೂ ಮಾಡ್ಕೊಳ್ಳಿ ತಗೊಳ್ರಿ, ಏನಾದರೂ ಮಾಡ್ಕೊಳ್ಳಿ ಅಂತ. ನಮ್ಮ ಯಜಮಾನ್ರು ಹಿಂಗೆ ಕೊಟ್ಟಿದ್ದಾರೆ ಅಂತಂದರೆ ಬಟ್ಟೆ ತಗೊಳ್ಳಿರುತ್ತೆ ನಡೀರಿ ಅಂದರೆ, ಬೇಡ ಬೇಡ ಅದೇ ಕಾಸು ಇಸ್ಕೋ, ಸಂಘ ಏನಾದರೂ ಲೋನ್ ಕಟ್ಟೋಕ್ಕಾಗತ್ತೆ ಅನ್ನೋರು. ಸೊ ನಾನು ಯಾವಾಗಲೂ ಕಾಸು ಇಸ್ಕೋತಿದ್ದೆ, ಕಾಸು ಇಸ್ಕೊಂಡು ಅದನ್ನು ಏನಾದ್ರೂ ಬೇರೆ ಕೆಲಸಕ್ಕೆ ಏನಕ್ಕಾದರೂ ಬಳಸ್ಕೋತಾ ಇದ್ದೆ. ಆದರೆ ಈ ವರ್ಷ ಎಂಥ ದುರ್ವಿಧಿ, ಎಂಥ ವಿಪರ್ಯಾಸ ಅಂತ ಹೇಳಬೇಕು ಅಂತ ಗೊತ್ತಿಲ್ಲ. ನೆನೆಸ್ಕೊಂಡ್ರೇ ತುಂಬ ಬೇಜಾರಾಗತ್ತೆ. ಯಾಕೆ ಹಿಂಗಾಗೋಗ್ಬಿಡುತ್ತೆ, ಟರ್ನಿಂಗ್ ಪಾಯಿಂಟ್ಸ್ ಹೆಂಗೆಂಗೋ ಆಗೋಗ್ಬಿಡುತ್ತೆ. ಚೆನ್ನಾಗಿದೆ ಜೀವನಗಳು ಊಹಿಸ್ಕೊಳ್ಳೋದಕ್ಕೂ ಕಷ್ಟ. ಯಾರೋ ಬೇರೆಯವರು ನಾವೆಲ್ಲಾದರೂ ರೋಡಲ್ಲಿ ಹೋಗ್ತಿದ್ರೆ ಬೇರೆಯವ್ರು ನಮ್ಮನ್ನು ನೋಡಿ ಅಯ್ಯೋ ಪಾಪ ಅಂತ ಅವರೇ ಅಷ್ಟು ಬೇಜಾರು ಮಾಡ್ಕೊಂಡು ಹೊಟ್ಟೆ ಉರ್ಕೋತಾರೆ ನಮ್ಮನ್ನು ನೋಡಿ ಅಂದಾಗ, ಅದನ್ನು ಅನುಭವಿಸ್ತಿರೋರು ನಮಗೆ, ನಾವು ಅದನ್ನು ಅನುಭವಿಸಿ ನಮಗೆ ಆ ಪರಿಸ್ಥಿತಿ ಬಂದಿರುತ್ತೆ, ಇನ್ನು ನಮ್ಗೆ ಹೆಂಗೆ ಆಗ್ತಿರ್ಬೇಡ ಅಲ್ವಾ ಶಿವ. ಈ ಥರ ಪರಿಸ್ಥಿತಿ ಯಾರಿಗೂ ಬೇಡ ಬೇಡ ದೇವ್ರೆ, ನಮಗೆ ಲಾಸ್ಟ್ ಆಗೋಗ್ಬಿಡ್ಲಿ. ಇದಾಗಿತ್ತು. ನಂತರ ಊಟ ಎಲ್ಲ ರೆಡಿ ಆಯಿತು. ನಾನು ಸ್ವಲ್ಪ ಹೀಟ್ ಆಗಿತ್ತು, ತುಂಬ ಒಂಥರ ಆಗ್ತಾಯಿತ್ತು. ಅದಕ್ಕೆ ಬಾರ್ಲಕ್ಕಿ ಮತ್ತು ಚಿಯಾ ಸೀಡ್ಸು ಮತ್ತು ಅವ್ರು ಇನ್ನೊಂದೇನೋ ಗೋಂದ್ ಅಂತ ಅಂದ್ಬಿಟ್ಟು ಕೊಟ್ರಪ್ಪ. ಆ ಚಿಯಾ ಸೀಡ್ಸ್ ಜೊತೆಗೆ ಗೋಂದ್ ಅಂತಂದಲ್ಲ, ಅದನ್ನು ಒಂದು ಪೀಸ್ ಹಾಕೊಳ್ಳಪ್ಪ, ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಕುಡಿ, ತುಂಬ ತಂಪಾಗುತ್ತೆ, ದೇಹಕ್ಕೆ ಒಳ್ಳೆಯದು ಅಂತ ಕೊಟ್ಟರು. ಅದನ್ನು ತಗೊಂಡೆ ಮೊನ್ನೆ, ನಾನು ಬೆಳಗ್ಗೆ ಕೂಡ ಯೂಸ್ ಮಾಡಿದೆ. ಹಾಗೆ ಊಟ ಕೂಡ ರೆಡಿ ಆಗಿದ್ದು ಪುಟ್ಟಂಗೆ ಹಾಕೊಟ್ಟೆ, ನಾನು ಕೂಡ ಇದನ್ನ ಹಾಕೊಂಡಿದ್ದೆ. ಆನಂತರ ಹಿಂಗೆ ಮಾತಾಡ್ತಾ ಟ್ಯಾಬ್ಲೆಟ್ಸ್ ಎಲ್ಲ ತಗೊಬಂದಿದ್ದಲ್ವ, ಟ್ಯಾಬ್ಲೆಟ್ಸ್ ಕೂಡ ತಗೊಂಡು ಅವನು ಕೂಡ ತರಲೆ ಮಾಡ್ದ. ಒಂದು 4 ಏಟು ಹೊಡೆದೆ. ಹೊಡಿಬೇಕಾದ್ರೆ ಅಂದರೆ ಅವ್ನು ಸ್ವಲ್ಪ ಭಯ ಪಡ್ಲಿ, ಹೊಡೆದಷ್ಟು ಮೊಂಡ ಆಗ್ತಾರೆ ಅಂತಾರೆ, ಸ್ವಲ್ಪ ಭಯ ಇರಲಿ ಅಂತ ಹೊಡಿತೀವಿ.
ಬಟ್ಟೆ ಮಡ್ಚೋದು ಕಾಣಿಸ್ತದೆ.
ಹೊಡೆದಾದ್ಮೇಲೆ ಎಷ್ಟು ಹೊಟ್ಟೆ ಉರಿಯುತ್ತೆ, ಎಷ್ಟು ಬೇಜಾರಾಗತ್ತೆ ಅಂದರೆ ಏನು ಮಾಡೋಣ, ಹೇಳೋದು ಮಾತೇ ಕೇಳಲ್ಲ ಕೆಲವೊಂದೊಂದು ಸರಿ. ಅವ್ರಿಗೂ ಗೊತ್ತಾಗಲ್ಲ, ಮಾಡ್ತಾರೆ. ಎಷ್ಟು ಹೇಳಿದ್ರು ಮಾಡಬೇಡ ಅಂದರೂ ಮಾಡ್ತಾರೆ. ಒದೆ ತಿಂತಾನೆ ಅವನು. ಹೊಡೆದಿದ್ದಾಯ್ತು. ನಂತರ ಬಟ್ಟೆ ಇತ್ತಲ್ವ, ಅದನ್ನೆಲ್ಲ ಮಡಚಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಡಚ್ತಾ ಇದ್ದೆ. ನನ್ನ ಜೊತೆಗೆ ನಮ್ಮ ಪುಟ್ಟ ಕೂಡ ಕಂಪ್ನಿ ಕೊಡ್ತಿದ್ದ. ಅವನು ಹೇಗೆ ಅಂದರೆ ಮಲ್ಗೋದೇ ಇಲ್ಲ ಗೊತ್ತಾ, ನಾನು ಮಲ್ಗೋವರೆಗೂ ಮಲ್ಗಲ್ಲ, ನಾನು ಲೈಟ್ಸ್ ಆಫ್ ಮಾಡಿ ಮಲ್ಕೊಂಡ್ಮೇಲೆ ಅಷ್ಟೇ ಮಲ್ಕೋತಾನೆ. ನನ್ನ ಜೊತೆನೇ ಕೊಳ್ಳೋದು, ಅಲ್ಲಿವರೆಗೂ ಅಂತೂ ಮಲ್ಗೋದೇ ಇಲ್ಲ. ಸಮ್ಟೈಮ್ ಕೆಲಸ ಇಲ್ಲ ಅಂದರೆ ಮಲ್ಕೊಂಡ್ಬಿಡ್ತೀನಿ, ಏನಾದರೂ ಕೆಲಸ ಇತ್ತು ಅಂತಂದರೆ ಹೀಗೆ ನನ್ನ ಜೊತೆಗೆ ಅವನು ಕಂಪ್ನಿ ಕೊಡ್ತಿರ್ತಾನೆ, ನಾನು ಅವನ ಜೊತೆ ಕೆಲಸ ಮಾಡ್ಕೊತಾ ಇರ್ತೀನಿ. ಹಾಗೆ ನಾಳೆ ನಮ್ಮೂರಲ್ಲಿ ಅಂದರೆ ನಮ್ಮ ಯಜಮಾನ್ರ ಊರಲ್ಲಿ ಮಾರಿ ಹಬ್ಬ ಇದೆ. ಒಂದು ಕಡೆ ಹೋಗಬೇಕು, ಒಂದು ಕಡೆ ಕೆಲಸ ಕಾರ್ಯಗಳಿದೆ. ಯಾಕಂದರೆ ನೆಕ್ಸ್ಟು ನಾನು ಊರಿಗೆ ಹೋಗಬೇಕು ಅಂತಂದರೆ ಕೆಲಸಗಳಿಗಿರುತ್ತೆ, ರಜಾ ಮಾಡ್ಕೊಂಡು ಹೋಗಬೇಕು. ಮತ್ತು ನಾಳೆನೂ ರಜಾ ಮಾಡ್ಕೊಂಡು ಹೋದರೆ ಹೇಗೆ ಅಂತ ಯೋಚನೆ ಮಾಡ್ತಿದ್ದೀನಿ. ಯಾಕಂದರೆ ಲಾಸ್ಟ್ ಇಯರು ಎಲ್ಲರೂ ಇದ್ದರು, ಎಲ್ಲರೂ ಅಂದರೆ ನಮಗೆ ಬಹಳ ಬೇಕಾದವ್ರು ಇದ್ದರು. ಬಟ್ ಈ ವರ್ಷ ಅವರಿಲ್ಲ. ಅವರಿಲ್ಲ ಅಂದ ತಕ್ಷಣ ನಾನು ಹೋಗಲಿಲ್ಲ ಅಂದರೆ ಅದು ಸರಿ ಹೋಗಲ್ಲ ಅಂತ ನನಗೊಂದು ಕಡೆ ಅನಿಸುತ್ತೆ. ಹೋದರೆ ಅಟ್ಲೀಸ್ಟ್ ಅವರ ಅನುಪಸ್ಥಿತಿಲಿ ನಾನಾದರೂ ಇದ್ದೆ ಅನ್ನೋ ಥರ ಫೀಲ್ ಆಗುತ್ತೆ. ಯಾಕಂದರೆ ಅವ್ರಿಗೆ ಭಾಳ ಇಷ್ಟ ಈ ಥರ ಊರಿಗೆಲ್ಲ ಹೋಗೋದು. ಅದು ಒಂದು ನೆನಪುಗೋಸ್ಕರನ ಕೆಲಸ ಕಾರ್ಯನ ಅಂತ ಕನ್ಫ್ಯೂಷನಲ್ಲೇ ಇದ್ದೀನಿ. ನೋಡಬೇಕು ಏನಾಗುತ್ತೋ ಅಂತ. ಇನ್ನು 50-50 ಇದ್ದೀನಿ. ಹೋದರೆ ಖಂಡಿತವಾಗಿಯೂ ಕೂಡ ಊರ್ದೆಲ್ಲ ವಿಡಿಯೋ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕಳೆದ ವರ್ಷ ನಾನು ಮಾರಿ ಹಬ್ಬದ್ದು ನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಗಿನ ಹೊಸದು ಎರಡನೇ ವಿಡಿಯೋನು ಮೂರನೇ ವಿಡಿಯೋನು ಯಜಮಾನ್ರ ಮನೆಗೆ ಹೋದೆ, ಊರಲ್ಲಿ ಮಾರಿ ಹಬ್ಬ ಈ ಥರ ಇತ್ತು ಹಾಗಿತ್ತು ಅಂತ ಅವಾಗಿದ್ದಿದ್ದೊಂದು ಜೋಶು, ಸೆಲೆಬ್ರೇಷನ್ನು. ಅಬ್ಬಾ, ಯಾಕೆ ಹಿಂಗೆ ಆಗೋಗ್ಬಿಡುತ್ತೆ ಜೀವನಗಳು ಅಂದರೆ. ಯಾಕಂದರೆ ಯಾರಿಗೇ ಆಗಲಿ ಜೀವನದಲ್ಲಿ ಒಂದು ಅವ್ರು ತಿನ್ನೋಕ್ಕೆ ಉಣ್ಣೋಕ್ಕೆ ಇನ್ನೇನೋ ಇದು ಇಲ್ಲ ಅಂದ್ರೂ ಹೆಂಗೋ ನುಗ್ಗಿಸ್ಕೊಂಡು ಹೋಗ್ಬೋದು. ಜೀವಕ್ಕೆ ಜೀವ ಆಗೋರು ಅವ್ರನ್ನೇ ಪ್ರಪಂಚ ಅಂದ್ಕೊಂಡಿರ್ತೀವಿ. ಅವರಿಲ್ಲ, ಲಾಸ್ಟ್ ಕಳೆದ ಬಾರಿ ಇದ್ದವ್ರು ಇವತ್ತಿಲ್ಲ ಅಂದಾಗ ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತು ಯಾಕೆ ಹಂಗಾಗತ್ತೆ ಅಂತ ಗೊತ್ತಿಲ್ಲ. ಏನು ಮಾಡೋಣ, ನಾವುಗಳು ಪಡ್ಕೊಂಬಂದಿರೋದಿಷ್ಟು, ದೇವ್ರು ನಮಗೆ ನಿಮ್ಗೆ ಇಷ್ಟೇ ಸಾಕು ಅಂತ ಬರೆದು ಕಳಿಸಿದ್ದ ಅನಿಸುತ್ತೆ. ಕಳಿಸ್ಬೇಕಾದ್ರೆ ಅಷ್ಟನ್ನು ನಾವು ಪಡ್ಕೊಬಂದಿದ್ದೀವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇವತ್ತು ನನಗೆ ಸ್ವಲ್ಪ ವಾಯ್ಸ್ ಕೂಡ ಕೆಟ್ಟಿದೆ, ಆದರೂ ಕೂಡ ನನಗೆ ವಿಡಿಯೋ ಮಾಡಿಲ್ಲ ಅಂದರೆ ಅಷ್ಟು ಸಮಾಧಾನ ಅನ್ಸಲ್ಲ.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Tata, bye, take care.